ಚಿಕ್ಕನಾಯಕನಹಳ್ಳಿ KSRTC bus stand ಒಂದು ಆಗಿದ್ದೇ ದೊಡ್ಡ ಹೋರಾಟ. ಸಂಘಟನೆಗಳು ಮತ್ತು ಅಂದಿನ ಶಾಸಕರಿಗೆಲ್ಲ ನಾವು ಒತ್ತಡ ಹಾಕಿ ಒಂದು ಬಸ್ ಸ್ಟ್ಯಾಂಡ್ ಮಾಡಿಸ್ಕೊಂಡ್ವಿ. ಬಸ್ಗಳು ಕೂಡ ಬಂದ್ವು, ಇನ್ನೂ ಕೂಡ ಕಡಿಮೆ ಬಸ್ಗಳಿದಾವೆ. ಅದೆಲ್ಲ ಹೇಳಿ ಎಲ್ಲ ಆಯಿತು. ಕೆಲವರು ನಮ್ಮ ತಾಲೂಕಿನವರು ಹೊರಗಡೆ ಇದ್ದು ನಮ್ಮ ತಾಲೂಕಿಗೆ ಅನುಕೂಲ ಆಗಲಿ ಅಂತ ಬೇರೆ ಬೇರೆ ಕಡೆ ನಾರ್ತ್ ಕರ್ನಾಟಕದಿಂದ ಈ ಕಡೆ ಮೈಸೂರು ಭಾಗ ಬಸ್ಗಳನ್ನ ಬಿಡಿಸಿರೋ ಸತ್ಯ. ಆದ್ರೆ ಏನಪ್ಪಾ ಅಂದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಯಾವ ರೀತಿ ಬರಬೇಕು, ಯಾವ ರೀತಿ ಹೋಗ್ಬೇಕು ಅನ್ನೋದೇ ರೂಲ್ ಇಲ್ಲ ಇಲ್ಲಿ. ಅವ್ರಿಗೆ ಮನ್ಸಿಗೆ ಬೇಕಾದಂಗೆ ಅವರೇ ಒಳಗೆ ಬರ್ತಾರೆ, ಅವ್ರಿಗೆ ಮನ್ಸಿಗೆ ಬೇಜಾರಾದ್ರೆ ಹಂಗೆ ಆಚೆ ನಿಲ್ಸಿ ಹಂಗೆ ಇಳಿಸೋಗ್ಬಿಡ್ತಾರೆ. ಸೊ ಇಲ್ಲಿ ಏನಾಗ್ತಿದೆ ಅಂದ್ರೆ ಒಂದು ಎಂಟ್ರಿ ಒಂದು ಎಕ್ಸಿಟ್ ಅಂತ ಇರುತ್ತೆ ಎಲ್ರಿಗೂ ಕೂಡ, ಹೆಂಗ್ ಒಳಗೆ ಬರಬೇಕು ಹೆಂಗ್ ಆಚೆಗೆ ಹೋಗ್ಬೇಕು ಅಂತ. ಸೊ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸಾರಿಗೆ ನಿಯಮಗಳನ್ನ ಪಾಲಿಸ್ತಾ ಇಲ್ಲ. ಈ ವಿಚಾರವಾಗಿ ನಾವು ಈ ಬಸ್ ಸ್ಟ್ಯಾಂಡು ಸಂಬಂಧಪಟ್ಟಂಗೆ DTO ಮತ್ತೆ MD ಮತ್ತೆ KSRTC DC ಅವ್ರಿಗೂ ಕೂಡ ಮೇಲಲ್ಲಿ ಮನವಿ ಮಾಡಿದ್ವಿ. ಸೊ ಮನವಿ ಮಾಡಿದ್ಮೇಲೂ ಕೂಡ ಇವರು ಸ್ವಲ್ಪ ದಿನ ವ್ಯವಸ್ಥೆ ಮಾಡಿದ್ರು, ಈ ರೀತಿ ಬರಬೇಕು ಈ ರೀತಿ ಹೋಗ್ಬೇಕು ಅಂತ. ಮತ್ತೆ ಸುಮಾರು ಅಪಘಾತಗಳು ಆಗಿದಾವೆ. ಇವರು ಎಂಟ್ರಿಯಿಂದ ಜೋರಾಗಿ ಬರ್ತಾರೆ, ಸಡನ್ ಕಟ್ ಮಾಡ್ತಾರೆ, ಯಾವ್ದು ಇಂಡಿಕೇಶನ್ ಹಾಕಲ್ಲ, ಗೊತ್ತೇ ಆಗಲ್ಲ ಬಸ್ ಒಳಗೆ ಬರುತ್ತೆ ಅಂತ. ಈಗ ಸರ್ಕಲ್ ಕಡೆಯಿಂದ ಈ ಕಡೆಗೆ ಹೋಗ್ತಾ ಇರುತ್ತೆ, ಇವರು ಸಡನ್ ಆಗಿ ಬಂದು ಇವ್ರು ನೋಡ್ತಾರೆ, ಗಾಬರಿ ಆಗ್ಬಿಡ್ತಾರೆ. ಅದೇನಾಗುತ್ತೆ, ಎರಡು ಕಡೆಯಿಂದ ಕ್ಲಾಶ್ ಆಗ್ತಾ ಇರುತ್ತೆ. ಸುಮಾರು ಸತಿ ಹೇಳಿದೀವಿ ಈ ತರ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅಂತ. ಓಕೆ. ಆಮೇಲೆ KSRTC compound ಗೋಡೆ ಬಿದ್ದೋಗಿದೆ, ಒಂದ್ ಸೈಡು ಡ್ಯಾಮೇಜ್ ಆಗಿದೆ, ಬಂದು ನೋಡಿ ಅಂತ ಹೇಳಿದ್ವಿ. ಬಂದ್ರು, ನೋಡ್ಕೊಂಡ್ರು, ಫೋಟೋ ಎಲ್ಲ ತಕೊಂಡ್ರು, ಹೋದ್ರು, ಅಪ್ಡೇಟ್ ಇಲ್ಲ. ಮತ್ತೆ ಡಿಪೋ ವಿಚಾರ, ಡಿಪೋ ಮಾಡ್ಸಕ್ಕೆ ಎಲೆಕ್ಷನ್ ಆಗ್ಬಿಡ್ತೇನಪ್ಪ ನಮ್ಮೂರಲ್ಲಿ. ನಾನ್ ಮಾಡಿಸ್ದೆ ನಾನ್ ಮಾಡಿಸ್ದೆ ಇದೇ ಆಗೋದ್ ಬಿಟ್ರೆ ಇವತ್ತು ಯಾರು ಕ್ಯಾರೆ ಅಂತಿಲ್ಲ. ಆ ಡಿಪೋ ಏನಾಯ್ತು, ಬರೇ ಆರೆ ಗುದ್ಲಿ ಪೂಜೆಗಳು ನಡೆದು ಬಿಟ್ರೆ ಇವತ್ತಿನವರೆಗೂ ಅಪ್ಡೇಟ್ ಇಲ್ಲ ಬಸ್ ಸ್ಟ್ಯಾಂಡ್ದು, ಏನೇನು ಇಲ್ಲ. ಡಿಪೋ ಮಾಡ್ಬೇಕು. ಹೇಳಿ ಸರ್. ಸ್ನೇಹಿತರೆ ನಮಸ್ಕಾರ, ಮೊಹಮ್ಮದ್ ಹುಸೇನ್ ಗುಂಡ, ಚಿಕ್ಕನಾಯಕನಹಳ್ಳಿ. ಎರಡನೇ ಭಾಗವಾಗಿ ಏನಾಗಿದೆ ಅಂದ್ರೆ ಬಸ್ ಸ್ಟ್ಯಾಂಡು ತುಂಬಾ ಚಿಕ್ಕದಾಯ್ತು, ಬಸ್ಗಳು ಜಾಸ್ತಿ ಆಗಿದಾವೆ ಇವಾಗ. ಫಸ್ಟ್ ಆಫ್ ಆಲ್ ಒಂದು ತಾಲೂಕ್ ಲೆವೆಲ್ ಬಸ್ ಸ್ಟ್ಯಾಂಡ್ ಯಾವ ತರ ಇರಬೇಕು ಅನ್ನೋದೊಂದು ದೂರಾಲೋಚನೆ ಇರಬೇಕಿತ್ತು. ಇವರಿಗೆ ಇದರಲ್ಲಿ ದುಡ್ಡು ಎಷ್ಟು ಹೊಡಿಬೇಕು ಅನ್ನೋದು ಯೋಚನೆ ಮಾಡ್ಕೊಂಡು ಬಸ್ ಸ್ಟ್ಯಾಂಡ್ ಚಿಕ್ಕದ್ ಮಾಡ್ಬಿಟ್ಟು ಇವತ್ತು ನೋಡಿ ಒಂದು ಪ್ಲಾಟ್ಫಾರ್ಮ್ ಇಲ್ಲ, ಒಂದು ಟ್ರ್ಯಾಕಿಗೆ ಬಂದು ಬಸ್ ನಿಂತ್ಕೋಬೇಕು ಅಂದ್ರೆ ಆಗಲ್ಲ. ಮತ್ತೆ ಡ್ರೈವರ್ಗಳಿಗೂ ಹಿಂಸೆ, ಮತ್ತೆ ಹತ್ತರ್ಗಂತೂ ಫುಲ್ ಹಿಂಸೆ, ಎರಡು ಮಾತಿಲ್ಲ. ಬಸ್ ಸ್ಟ್ಯಾಂಡು ಚಿಕ್ಕದಾಗಿ ಮಾಡಿ ಅವೈಜ್ಞಾನಿಕವಾಗಿ ಮಾಡಿದ್ರು. ಮತ್ತೆ ಶೌಚಾಲಯಗಳು ಸಂಖ್ಯೆಗಳು ಕೂಡ ಕಡಿಮೆ, ಅದು 3 ದಿನ 4 ದಿವಸಕ್ಕೆ ಫುಲ್ ಆಗ್ಬಿಡುತ್ತೆ ಟಾಯ್ಲೆಟ್ ಎಲ್ಲ. ಸೊ ಬಸ್ ಸ್ಟ್ಯಾಂಡ್ ಹಿಂದಿರೋರ್ಗಂತೂ ದೇವರೇ ಕಾಪಾಡ್ಬೇಕು, ಅಷ್ಟು ಸ್ಮೆಲ್ ಹೊಡೆಯುತ್ತೆ. ಸಂಜೆ ಹೊತ್ತು ಯಾರಾದ್ರೂ ಬಸ್ ಸ್ಟ್ಯಾಂಡ್ ಒಳಗೆ ವಾಕ್ ಬಂದ್ಬಿಟ್ರೆ ದೇವರೇ ಕಾಪಾಡ್ಬೇಕು.
ಆಮೇಲೆ ಚಾಲಕರು ಕೆಲವರು ಪಾಪ ಹೊಸ್ದಾಗ್ ಬರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ, ಅದಕ್ಕೆ ಎಕ್ಸ್ಕ್ಯೂಸ್ ಕೊಡೋಣ. ಆದ್ರೆ ಇಲ್ಲಿ ಒಬ್ಬ ಸೆಕ್ಯೂರಿಟಿ ಇದ್ದು ಬಸ್ಗಳನ್ನ ಒಳಕೆ ಹೊರಕೆ ಯಾವ ರೀತಿ ಬರಬೇಕು ಅಂತ ಒಂದೆರಡು ದಿನ ಪಾಠ ಮಾಡಿಬಿಟ್ರೆ ಕಂಟಿನ್ಯೂಸ್ ಆಗಿ ಅದಾಗುತ್ತೆ. ಮತ್ತೆ KSRTC DC ಅವರು AC room ಬಿಟ್ಟು ಸ್ವಲ್ಪ ಫೀಲ್ಡ್ ವರ್ಕ್ ಮಾಡಬೇಕು. ನಿಮಗೆ ಎಲ್ಲಿ ಚೆನ್ನಾಗಿ ಇನ್ಕಮ್ ಇದೆ ಅಂತ ಪ್ಲೇಸ್ಗಳಿಗೆ ಹೋಗ್ಬಿಟ್ಟು ವಿಸಿಟ್ ಮಾಡೋದಲ್ಲ, ಬನ್ನಿ ನಮ್ಮೂರಿಗೆ. ನಮ್ಮ ಚಿಕ್ಕನಾಯಕನಹಳ್ಳಿ ಬಸ್ ಸ್ಟ್ಯಾಂಡಲ್ಲಿ ಎಷ್ಟು ಕಲೆಕ್ಷನ್ ಆಗುತ್ತೆ ಪರ್ ಡೇ, ಆದಾಯ ಎಷ್ಟಿದೆ, ಈ ಆದಾಯ ಇರೋ ಬಸ್ ಸ್ಟ್ಯಾಂಡ್ಗೆ ಏನೇನು ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ಒಂದು ಕಾಮನ್ ಸೆನ್ಸ್ ಯೋಚನೆ ಮಾಡಿ ನೋಡಿ. ಇಲ್ಲಿಗೆ 2 ವರ್ಷ ಆಯ್ತು, 1.5 ವರ್ಷ ಆಗ್ತಾ ಬಂತು. ನಿಮ್ಮ AEE KSRTC ತಾಯಿ ಮಗು ಆರೈಕೆ ಕೇಂದ್ರ ಮಾಡಿ. ಇಲ್ಲಿ ಎದೆ ಹಾಲು ಕುಡ್ಸಕ್ ಜಾಗ ಇಲ್ಲ, ಪಾಪ ಫುಟ್ಪಾತಲ್ಲಿ ಕೂತ್ಕೊಂಡು ಕುಡಿಸೋಂಥ ಪರಿಸ್ಥಿತಿ ಇದೆ. ಈ ವಿಚಾರಗಳೆಲ್ಲ ವಾಟ್ಸಪ್ಪಲ್ಲಿ ಚರ್ಚೆ ಮಾಡಿದ್ವಿ, ನಿಮ್ ಗಮನಗಳೆಲ್ಲ ತಂದಿದ್ದೀವಿ. ಆದ್ರೆ ನೀವು don't care. ಯಾಕೆ ನಿಮ್ಮ ಮಕ್ಳು ಯಾರು ಇಲ್ಲಿ ಕೂತ್ಕೊಳಲ್ಲ, ನಿಮ್ಮ ಫ್ಯಾಮಿಲಿ ಬಂದು ಇಲ್ಲಿ ಯಾರು ನಿಮ್ಮ ಅಕ್ಕ ತಂಗಿಯರು ಬಂದು ಇಲ್ಲಿ ಫುಟ್ಪಾತಲ್ಲಿ ಕೂತ್ಕೊಂಡು ಮಕ್ಳಿಗೆ ಎದೆ ಹಾಲು ಕುಡ್ಸಲ್ಲ, ಸಾರ್ವಜನಿಕರಲ್ವಾ. ಸೊ ಹಾಗಾಗಿ ನಿಮ್ಗೆ ಕೇರ್ಲೆಸ್. ಅಂಗಡಿ ಬೀಗ ಹಾಕಿ ಒಂದ್ 3-4 ತಿಂಗಳು ಆಗ್ತಾ ಬಂತು, ಇವತ್ತಿನವರೆಗೂ ಯಾರು ಕೂಡ ಟೆಂಡರ್ ತಗೊಂಡವರು ಬಿಟ್ಟವರು ಒಂದು ಗೊತ್ತಿಲ್ಲ. ಹಾಗೆ ಅಂಗಡಿ ಓಪನ್ ಆಗ್ತಿಲ್ಲ ಒಂದು. ಎರಡನೇದಾಗಿ, ನೀವು ರಾತ್ರಿ ಹೊತ್ತು ಏನಾದ್ರು ಈ ಬಸ್ ಸ್ಟ್ಯಾಂಡ್ ಒಳಗೆ ಬಂದ್ಬಿಟ್ರೆ ಕತ್ಲೆ ಇರುತ್ತೆ. ಅಲ್ಲೆಲ್ಲ ಮುಂದೆ ಒಂದು 4 ಲೈಟ್ ಹಾಕಿರ್ತಾರೆ ನೋಡಿ, ನಾಲ್ಕೇ ನಾಲ್ಕು ಲೈಟು, ನಾಲ್ಕೇ ಹತ್ತಿರೋದು, 1 2 3 4 1 5 1 6 ಲೈಟ್ ಇದಾವೆ. ಸೊ ಇವು ಯಾವ ಕೂಡ ಅಷ್ಟಾಗಿ ಬೆಳಕು ಬರಲ್ಲ. ಸೊ ಹೈಟ್ ಅಲ್ಲಿರೋದ್ರಿಂದ ಬೆಳಕು ಕಡಿಮೆ. ನಾವು ಸುಮಾರು ಸತಿ ಹೇಳಿದೀವಿ ಹಾಕ್ಸ್ರಪ್ಪ ಹಾಕ್ಸ್ರಪ್ಪ ಅಂತ, ಹಾಕ್ಸಿಲ್ಲ. ಆಮೇಲೆ CC camera 3 ಇದಾವೆ ಎಂಟೈರ್ ಬಸ್ ಸ್ಟ್ಯಾಂಡಿಗೆ 3. ಸೊ ಒಂದು ಇಲ್ಲಿ ಜನ ಕೂತ್ಕೊಳೋದು ಕಾಣುತ್ತೆ, ಒಂದು TC point, ಒಂದು ಬಸ್ಗಳು ಒಳಗೆ ಬರೋ ಜಾಗದಲ್ಲಿ ಎಲ್ಲಿದೆ. ಮತ್ತೆ ಈ ಕಡೆ ಭಾಗದಲ್ಲಿ ಇಲ್ವೇ ಇಲ್ಲ CC camera, ಇಲ್ಲಿ ಏನಾದ್ರೂ ಗೊತ್ತಾಗಲ್ಲ. ಇಲ್ಲಿ ಡೈಲಿ ಒಂದ್ 2-3 ಮೊಬೈಲು, ಒಂದು 10ರಿಂದ 15-20 ಸಾವಿರ ದುಡ್ಡು ಹೋಗ್ತಾ ಇರುತ್ತೆ. ಕೆಲವ್ರು ಹೇಳ್ಕೊಂತಾರೆ ಗೊತ್ತಾಗುತ್ತೆ, ಕೆಲವ್ರು ಹೇಳಲ್ಲ, ಸುಮ್ಮನೆ ಆಗ್ತಾರೆ. ಕೆಲವರು ಕಂಪ್ಲೇಂಟ್ ಕೂಡ ಪ್ರಯತ್ನನೂ ಕೂಡ ಮಾಡಲ್ಲ. ಪೊಲೀಸ್ನವ್ರು ಸಾವಿರ ಸತಿ ಹೇಳ್ತಾ ಇರ್ತಾರೆ ಹುಷಾರಾಗಿರ್ರಿ ಬಸ್ ಸ್ಟ್ಯಾಂಡ್ ಅಲ್ಲಿ ಅಂತ. ಸೊ ಆಗ್ತಾ ಇಲ್ಲ. ಇಲ್ಲಿ ಕವಿಗಳನ್ನ ಮತ್ತೆ ಯಾರಾದ್ರೂ ಒಳ್ಳೊಳ್ಳೆ ವ್ಯಕ್ತಿಗಳದ್ದು ಫೋಟೋಗಳು ಅಪ್ಡೇಟ್ ಮಾಡ್ತಾ ಇರ್ತೀವಿ, ಹಾಕಿರ್ತೀವಿ, ನಾವು ಕೂಡ ಹಾಕಿದ್ವಿ, ಎಲ್ಲ ಕಿತ್ತಾಕಿದ್ರು ಅವಾಗೆಲ್ಲ.
ನೋಡಿ, ಪರ್ಸು ಮೊಬೈಲ್ ಹುಷಾರು, ಬಸ್ಸಲ್ಲಿ ಹೋಗಲ್ಲ, ದಯವಿಟ್ಟು. ಗ್ರಾಮ್ 7,000 ರೂಪಾಯಿ ಚಿನ್ನ, ಹುಷಾರು.
ಅಟ್ಲೀಸ್ಟ್ ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಯಾರ್ಯಾರು ಕಳ್ತನ ಮಾಡ್ತಾರೆ ಅನ್ನೋ ಡಾಟಾ ಪೊಲೀಸ್ ಸ್ಟೇಷನ್ ಇರುತ್ತೆ.
ಇರೋ ಸತ್ಯ ಅದು. ಎಲ್ಲರೂ ಪ್ಯಾಸೆಂಜರ್ ಅಲ್ಲ, ಕಳ್ಳರು ಕೂಡ ಇರ್ತಾರೆ.
ಅಂತವ್ರ ಫೋಟೋ ಹಾಕಿದ್ರೆ ಜನ ಎಚ್ಚೆತ್ಕೊಂತಾರೆ. ಇವತ್ತು ಕವಿಗಳನ್ನ ಯಾರು ಫಾಲೋ ಮಾಡ್ತಾ ಇಲ್ಲ.
ಮುಂದಕ್ಕೆ ಹೋಗ್ಬಿಡ್ತೀನಿ ಹಂಗೆ.
ನಾವು ಗಾಂಧೀಜಿ ಫೋಟೋ ಹಾಕ್ತಿವಿ, ಹಣ ನೋಟಲ್ಲಿದ್ರೆ ಕಾರಣ ಗಾಂಧೀಜಿ ಅಂತಾರೆ. ಕುವೆಂಪು ಫೋಟೋ ಹಾಕಿದ್ರೆ ನಮಗೆ ಬೇಡ ಕಾರಣ ಅವಶ್ಯಕತೆ ಇಲ್ಲ ಅಂತಾರೆ. ಸೊ ಯಾರೋ ಸೆಲೆಬ್ರಿಟಿ ಫೋಟೋ ಹಾಕಿರೋ ಅವಶ್ಯಕತೆ ಇಲ್ಲ. ಅದಕ್ಕೆ ಕಳ್ಳರದಾದ್ರೂ ಫೋಟೋಗಳು ಹಾಕಿದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಇಂತಿಂತಾರು ಕಳ್ಳರಿದ್ದಾರೆ ಈ ಭಾಗದಲ್ಲಿ ಅಂದ್ರೆ ಅಲರ್ಟ್ ಆಗಿರ್ತಾರೆ ಅಂತ ಒಂದೊಂದೊಂದು ವಿಶೇಷವಾದ ಕಳಕಳಿ ನಮ್ಮ ಚಿಕ್ಕನಾಯಕನಹಳ್ಳಿ ಪೊಲೀಸ್ನವರು. ದಯವಿಟ್ಟು ಕಳ್ಳರ ಫೋಟೋ ಅಪ್ಡೇಟ್ ಮಾಡಿದ್ರೆ ಜನಗಳು ದುಡ್ಡಾರ ಉಳಿಯುತ್ತೆ. ನೀವು ಬಂದು ನಿಂತ್ಕೊಂಡ ತಕ್ಷಣ ಕಳ್ಳರಿಲ್ಲಿರಲ್ಲ, ಅದು ಗೊತ್ತಿರೋ ವಿಚಾರ. ಎಲ್ಲ ಟೈಮು ಕೂಡ ಪೊಲೀಸು ಬರೋಕ್ಕಾಗಲ್ಲ, ಸಾರ್ವಜನಿಕರ ಸಹಕಾರ ಇರಲೇಬೇಕು. ಹಾಗಾಗಿ ಕೈಂಡ್ಲಿ ರಿಕ್ವೆಸ್ಟು, ನಮ್ಮೂರು ಬಸ್ ಸ್ಟ್ಯಾಂಡ್ ಸಮಸ್ಯೆಗಳು ತುಂಬಾ ಇದಾವೆ. ಹೇಳಕ್ ಹೋದ್ರೆ ಇನ್ನೊಂದು ಸರ್ಮಾಲಯ ಬರುತ್ತೆ, ಬೇಕಾ ನೆಕ್ಸ್ಟು ಹೇಳ್ತೀನಿ. ಈಗ ನಮ್ಮ ಏನ್ ಸಮಸ್ಯೆ ಇದೆ ನಮ್ಮ ಬಸ್ ಸ್ಟ್ಯಾಂಡ್, ನಮ್ಮ KSRTC DC ಅವರು ಮತ್ತೆ DT ಅವರು ಖುದ್ದಾಗಿ ಬಂದು ಒಂದು ಸಾರ್ವಜನಿಕ ಸಭೆ ಕರೆದು ಏನೇನ್ ಆಗ್ತಾ ಇದೆ, ಬಸ್ಗಳೇನ್ ತೊಂದರೆ ಆಗ್ತಾ ಇದೆ, ಮತ್ತೆ ಡ್ರೈವರ್ಗಳಿಗೆ ಏನ್ ತೊಂದರೆ ಆಗ್ತಾ ಇದೆ, ಕಂಡಕ್ಟರ್ಗಳಿಗೆ ಏನ್ ತೊಂದರೆ ಆಗ್ತಿದೆ, ಪ್ರತಿಯೊಂದು ಕೂಡ ನಿಮ್ಗೆ ಮಾಹಿತಿ ಸಿಗುತ್ತೆ. ಬೇಕಾದ್ರೆ ನಾವೇ ಒಂದು ಕಾರ್ಯಕ್ರಮ.